ಆರ್ಜೆ ನ್ಯೂಸ್ಗೆ ಸ್ವಾಗತ. ಇದು ನಿಶ್ವನ ನುಡಿಯ ನೇರ ಸಮರ. ಇಂದು ಸಿಂಧನೂರು ನ್ಯಾಯಾಲಯದಲ್ಲಿ ಈ ವರ್ಷದ ಕೊನೆಯ ರಾಷ್ಟ್ರೀಯ ಲೋಕ್ ಅದಾಲತ್ ಜರುಗಿತು.
ಇದರಲ್ಲಿ ಸುಮಾರು ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲಾಯಿತು ಎಂದು ಆರ್ ಜೆ ನ್ಯೂಸ್ ಜೊತೆಗೆ ಮಾತನಾಡಿದ ತಾಲೂಕಾ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದಂಥ ಎನ್ ರಾಮನಗೌಡ ವಕೀಲರು ಸಂದರ್ಶನದಲ್ಲಿ ತಿಳಿಸಿದರು. ಅದೇ ರೀತಿ ಇದೇ ಡಿಸೆಂಬರ್ ಹದಿನೆಂಟರಂದು ವಕೀಲರ ದಿನಾಚರಣೆಯನ್ನು ನ್ಯಾಯಾಲಯದ ಆವರಣದಲ್ಲಿ ಅದ್ಧೂರಿಯಲ್ಲಿ ಆಚರಿಸಲಾಗುವುದು ಎಂದು ವ್ಯಕ್ತಪಡಿಸಿದರು. ಆರ್ ಜೆ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ. ವೀಕ್ಷಕರೇ, ಇವತ್ತು ನಮ್ಮೊಂದಿಗಿದ್ದಾರೆ ಸಿಂಧನೂರು ತಾಲೂಕಾ ನ್ಯಾಯವಾದಿ ಸಂಘದ ಸರ್ವ ಸದಸ್ಯರು ಹಾಗೂ ಅಧ್ಯಕ್ಷರು, ಹಿರಿಯ ನ್ಯಾಯವಾದಿಗಳು ನಮ್ಮೊಂದಿಗಿದ್ದಾರೆ. ಇವತ್ತು ಇಂದು ಕೋರ್ಟಿನಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ನಡೆದಿದೆ. ನಮ್ಮ ಒಂದು ಆರ್ ಜೆ ನ್ಯೂಸ್ ಮುಖಾಂತರ ಸರ್ವ ಗ- ಆಫೀಸ್ಗಳಲ್ಲಿರುವಂಥ ಅಲ್ಲಿರುವಂಥ ವಿಷಯಗಳನ್ನು ಸಂಪೂರ್ಣವಾಗಿ ಜನರಿಗೆ ತಿಳಿಸುವಂಥ ನಿಟ್ಟಿನಲ್ಲಿ ಈ ಒಂದು ಅಭಿಯಾನ ಶುರು ಮಾಡಿದ್ದೀವಿ. ಈ ಒಂದು ಲೋಕ ಅದಾಲತ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ತಾವಿರು ತಮ್ಮ ಮುಖಾಂತರ ಜನರಿಗೆ ನಮ್ಮ ಮಾಧ್ಯಮದ ಮುಖಾಂತರ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತಿದ್ದೇವೆ. ಬನ್ನಿ, ನಮ್ಮೊಂದಿಗಿದ್ದಾರೆ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರು ನಮ್ಮೊಂದಿಗಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಸರ್.
ಸಿಂಧನೂರು ತಾಲೂಕಾ ನ್ಯಾ- ನ್ಯಾಯವಾದಿಗಳ ಸಂಘ ಆ, ಇಲ್ಲಿ ಇವತ್ತು ಈ ಸಭೆಯಲ್ಲಿ ಹಾಜರುವಂಥ ಹಿರಿಯ ವಕೀಲರುಗಳೇ, ಕಿರಿಯ ವಕೀಲರುಗಳೇ ಹಾಗೂ ಮಿತ್ರರೇ, ಪ್ರತಿ ಎರಡು ತಿಂಗಳಿಗೊಮ್ಮೆ ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ಅಡಿಯಲ್ಲಿ ಹಾಗೂ ರಾಷ್ಟ್ರೀಯ ಲೋಕ ಅದಾಲತ್ ದೆಹಲಿ ಇವರ ಮಾರ್ಗದರ್ಶನ ಮಾರ್ಗದರ್ಶನದಂತೆ ಈ ದಿನ ಆ, ಜನರ ಕೋರ್ಟ್ನಲ್ಲಿ ಪೆಂಡಿಂಗ್ ಇರುವಂಥ ವ್ಯಾಜ್ಯಗಳು, ಅವುಗಳ ಬಗ್ಗೆ ರಾಜಿ ಸಂಧಾನಕ್ಕಾಗಿ ಇವತ್ತು ಈ ದಿನ ನಿಗದಿಯಾಗಿದ್ದು, ಈ ಸಂಬಂಧ ಸುಮಾರು ಈಗಾಗಲೇ ಆ, ಎಂಬತ್ತಕ್ಕೂ ಹೆಚ್ಚು ಪ್ರಕರಣಗಳು ರಾಜಿಯಾಗಿರುತ್ತವೆ. ಹೀಗೆ ಈ ಲೋಕ ಅದಾಲತ್ನ ಉದ್ದೇಶ ಏನಂತ ಹೇಳಿದರೆ, ಹಲವಾರು ಜನ ನ್ಯಾಯಾಲಯಕ್ಕೆ ನ್ಯಾಯ ಕೋರಿ ಬಂದಾಗ ಅವರಿಗೆ ತಾವು ಬಯಸಿದ ಸಮಯದಲ್ಲಿ ನ್ಯಾಯ ಸಿಗದಿದ್ದಲ್ಲಿ ಮತ್ತು ಅವರು ನ್ಯಾಯಾಲಯದ ಆದೇಶ ಬರೋವರೆಗೂ ಎರಡು ವರ್ಷ ಆಗ್ಬೋದು, ಐದು ವರ್ಷ ಆಗ್ಬೋದು, ಆರು ವರ್ಷ ಆಗ್ಬೋದು, ಇದೇನಿದು ನ್ಯಾಯದಾನದ ಇಷ್ಟು ವಿಳಂಬ ಅಂಥೇಳಿ ಭಾವಿಸಲು ಅವಕಾಶ ಇರದಂತೆ, ಆಮೇಲೆ ಪಕ್ಷಗಾರರು ಒಂದಾದಲ್ಲಿ, ಅವರು ರಾಜಿ ಮಾಡಿಕೊಂಡಲ್ಲಿ ಆ ವ್ಯಾಜ್ಯಗಳನ್ನು ತಕ್ಷಣವೇ, ಅದು ಎರಡು ತಿಂಗಳಾಗಿರ್ಬೋದು, ಮೂರು ತಿಂಗಳ, ಆರು ತಿಂಗಳ, ಎಂಟು ತಿಂಗಳ, ಒಂದು ವರ್ಷ, ಆ ಅವಧಿಯ ಒಳಗಡೆ ರಾಜಿ ಸಂಧಾನ ಮಾಡಲಿಕ್ಕೆ ಅವಕಾಶ ಇರುವಂಥದ್ದು ಒಂದು. ಇದರ ಉಪಯೋಗ ಏನಂತ ಹೇಳಿದರೆ, ಪಕ್ಷಗಾರರ ಮಧ್ಯೆ ಇರತಕ್ಕಂಥ ದ್ವೇಷ ಮನೋಭಾವನೆ ಹೋಗಿ ಅವರಲ್ಲಿ ಒಂದು ಮಿತ್ರತ್ವ ಬಾಂಧವ್ಯ ಬೆಳೆದು ರಾಜಿ ಸಂಧಾನ ಆದರೆ ಆ ರಾಜಿ ಸಂಧಾನದಿಂದ ಬೇಗ ಅವರಿಗೆ ಇಬ್ಬರಿಗೂ ನ್ಯಾಯ ಇಲ್ಲಿ ಸಿಗುವಂತಾಗುತ್ತದೆ. ಇದರಲ್ಲಿ ಯಾರು ಸೋಲೋದಿಲ್ಲ, ಪ್ರಶ್ನೆ ಇಲ್ಲ, ಇಬ್ಬರೂ ಗೆದ್ದಂತೆ. ಕೇಸ್ ಹಾಕಿದವರು ಮತ್ತು ಪ್ರತಿವಾದಿಗಳು ಇಬ್ಬರೂ ಕೂಡ ಕೇಸ್ನಲ್ಲಿ ಗೆದ್ದಂತೆ. ಹೀಗಾಗೋದ್ರಿಂದ ಅವರಿಗೆ ಅತಿ ಕಡಿಮೆ ಸಮಯದಲ್ಲಿ ನ್ಯಾಯದಾನ ಮತ್ತು ಪರಿಹಾರ ಸಿಕ್ಕಂತಾಗುತ್ತದೆ. ಮತ್ತು ಈ ನ್ಯಾಯಾಲಯದಲ್ಲಿ ತೀರ್ಪು ಆಗೋರಿಗೆ ಅವರು ಐದಾರು ವರ್ಷ ಕಾಯೋದಕ್ಕಿಂತ ಒಂದು ವೇಳೆ ಕಾದು ಕೂಡ ನ್ಯಾಯಾಲಯದ ತೀರ್ಪು ಬಂದ ನಂತರ ಮತ್ತೆ ಆ ಆದೇಶದ ಮೇಲೆ ಮೇಲ್ಮನವಿ, ಅದು ಜಿಲ್ಲಾ ನ್ಯಾಯ ಆಗಿರ್ಬೋದು, ಹಿರಿಯ ಶ್ರೇಣಿ ನ್ಯಾಯಾಲಯ ಆಗಿರ್ಬೋದು, ಕರ್ನಾಟಕ ಉಚ್ಚ ನ್ಯಾಯಾಲಯ ಆಗಿರ್ಬೋದು, ಮತ್ತೆ ಅಲ್ಲಿ ಉಚ್ಚ ನ್ಯಾಯಾಲಯದ ಎರಡನೇ ಪೀಠದಲ್ಲಿ ಆಗಿರ್ಬೋದು, ಮತ್ತು ಸುಪ್ರೀಂ ಕೋರ್ಟ್ವರೆಗೆ ಹೀಗೆ ಹಲವಾರು ವರ್ಷಗಳ ಕಾಲ ನ್ಯಾಯಕ್ಕಾಗಿ ಅವರು ನ್ಯಾಯಾಲಯಕ್ಕೆ ತಿರುಗಾಡುವ ಸಮಸ್ಯೆ ತಪ್ಪುತ್ತದೆ. ಮತ್ತು ಇದೇ ಕೆಳಹಂತದ ನ್ಯಾಯಾಲಯದಲ್ಲಿ ತಾವೇನಾದರೂ ನ್ಯಾಯಾಲಯ ಶುಲ್ಕವನ್ನು ಭರಿಸಿದ್ದರೆ ನ್ಯಾಯಾಲಯದ ತೀರ್ಪಿಗಿಂತ ಮುಂಚೆ ಆ ಕೇಸು ರಾಜಿ ಸಂಧಾನ ಮೂಲಕ ಇತ್ಯರ್ಥವಾದಲ್ಲಿ ತಾವು ಅಥವಾ ಪಕ್ಷಗಾರರು ನ್ಯಾಯಾಲಯಕ್ಕೆ ಭರಿಸಿದಂತಹ ಸಂಪೂರ್ಣ ಶುಲ್ಕವನ್ನು ಪಕ್ಷಗಾರರು ಪಡೆಯಬಹುದಾಗಿದೆ. ಸೊ ಹೀಗಾಗಿ ಕಡಿಮೆ ಸಮಯದಲ್ಲಿ ತೀವ್ರ ನ್ಯಾಯದಾನ, ಪಕ್ಷಗಾರರಿಗೆ ಪರಿಹಾರ, ಸಮಯದ ಏನು ನಿಮಗೆ ಲೇಟ್ ಆಗುತ್ತಂದರೆ ಬೇಗ ನ್ಯಾಯ, ಕಡಿಮೆ ಸಮಯದಲ್ಲಿ ನಿಮಗೆ ಬೇಗವಾದಂಥ ನ್ಯಾಯ ತೀರ್ಮಾನ ಮತ್ತು ನ್ಯಾಯಾಲಯದ ಶುಲ್ಕ ಅದು ನಿಮಗೆ ವಾಪಸ್ ಬರುತ್ತೆ. ಮತ್ತು ನೀವು ನ್ಯಾಯಾಲಯಕ್ಕೆ ಪುನಃ ಮೇಲ್ಮನವಿ ಸಲ್ಲಿಸುವುದು, ತಿರುಗಾಡೋದು, ಆ ಎಲ್ಲ ಸಮಸ್ಯೆಗಳು ಇತ್ಯರ್ಥವಾಗಿ ಕೂಡಲೇ ನ್ಯಾಯದಾನ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಗಂಡ ಹೆಂಡತಿ ಜಗಳ ಇರ್ಬೋದು, ತಂದೆ ತಾಯಿ ಅವಳ ಸಮಸ್ಯೆ ಇರ್ಬೋದು, ಮಕ್ಕಳಿಗೆ ಇವತ್ತು ಶಿಕ್ಷಣಕ್ಕಾಗಿ ಶಾಲೆ ಫೀಸು, ಊಟ ಖರ್ಚಿಗಾಗಿರ್ಬೋದು, ಅಥವಾ ಇನ್ನೂ ಬೇರೆ ವಿಷಯಗಳು ಯಾವ ಇದು ಅಪಘಾತದಲ್ಲಿ ನೊಂದಂಥ ವ್ಯಕ್ತಿಗಳು ಕೈ ಕಳ್ಕೊಂಡು ಕಾಲು ಕಳ್ಕೊಂಡು ಅಂಗವಿಕಲರಾದಂಥವರಿಗೆ ಅಥವಾ ತೀರಿಕೊಂಡಂಥವರಿಗೆ ಜೀವನ ಏನಂದರೆ ಆ ವ್ಯಕ್ತಿ ಮೇಲೆ ಅಥವಾ ಆ ಸಂಪಾದನೆ ಮಾಡುವಂಥ ಕುಟುಂಬದ ಸದಸ್ಯ ತೀರಿಕೊಂಡಾಗ ಸುಮಾರು ವರ್ಷಗಳ ಕಾಲ ಪರಿಹಾರದ ಕೇಸು ಹಾಗೆ ಹೋದಲ್ಲಿ ಕುಟುಂಬ ಜೀವನ ನಿರ್ವಹಣೆ ಮಾಡಲು ತೊಂದರೆ ಆಗುತ್ತದೆ. ಹೀಗಾಗಿ ಈ ಜನತಾ ನ್ಯಾಯಾಲಯದ ಕೇಸು ಇತ್ಯರ್ಥ ಮಾಡಿಕೊಂಡಲ್ಲಿ ಅವರಿಗೆ ಇತ್ಯರ್ಥವಾದ ಎರಡು ಮೂರು ತಿಂಗಳಲ್ಲಿಯೇ ಆ ಇತ್ಯರ್ಥವಾದಂಥ ಹಣದ ಮೊತ್ತ ಅವರ ಖಾತೆಗೆ ಜಮೆಯಾಗಿ ಆ ಕುಟುಂಬದ ಖರ್ಚು ವೆಚ್ಚ, ಶಿಕ್ಷಣದ ವೆಚ್ಚ, ಆರೋಗ್ಯ ಮತ್ತು ಮಕ್ಕಳ ಮದುವೆಗಾಗಿ ಮತ್ತು ವಯಸ್ಸಾದಂಥವರಿಗೆ ಒಂದು ವೈದ್ಯಕೀಯ ಸೌಲಭ್ಯಕ್ಕಾಗಿ ಈ ರೀತಿ ಎಲ್ಲ ಸೌಲಭ್ಯಗಳನ್ನು ಪಡೆಯುವಂಥ ಒಂದು ಅವಕಾಶ ಇದ್ದರೆ ಅದು ಜನತಾ ನ್ಯಾಯಾಲಯದ ರಾಜಿ ಸಂಧಾನದಲ್ಲಿ ಮಾತ್ರ ಅಂತ ಹೇಳುತ್ತಾ, ಮತ್ತು ಕೆಲವರು ಭೂಮಿ ಕಳ್ಕೊಂಡವರಿಗೆ ಕೆರೆ ಇರ್ಬೋದು, ದಾರಿ ಇರ್ಬೋದು, ರಸ್ತೆ ಇರ್ಬೋದು, ಬೇರೆ ಬೇರೆ ಕಟ್ಟಡ ನಿರ್ಮಾಣಕ್ಕಾಗಿ ಭೂಮಿ ಕಳ್ಕೊಂಡವರಿಗೆ ಸಹ ಇದರಲ್ಲಿ ಪರಿಹಾರ ಬೇಗ ಲಭ್ಯ ಆಗುತ್ತದೆ. ಇನ್ನು ಕೆಲವೊಂದು ವಿದ್ಯುತ್ ಶಕ್ತಿ ಸಂಬಂಧಪಟ್ಟಂತೆ, ಟೆಲಿಫೋನ್ಗಳಿಗೆ ಸಂಬಂಧಪಟ್ಟಂತೆ, ಇತರ ಬೇರೆ ಬೇರೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಆ ವ್ಯಾಜ್ಯಗಳನ್ನು ಕೂಡ, ಮತ್ತು ಬ್ಯಾಂಕಿನ ರೈತರ ಸಾಲ, ಮನೆ ಸಾಲ, ಟ್ಯಾಕ್ಟರ್ ಸಾಲ, ಶಿಕ್ಷಣ ಸಾಲ ಅಥವಾ ವೈಯಕ್ತಿಕ ಸಾಲ, ಇಂಥ ಹಲವಾರು ಸಾಲಗಳ ಬಗ್ಗೆ ಕೂಡ ಬ್ಯಾಂಕಿನವರು ಬಡ್ಡಿ ಮನ್ನಾ ಮಾಡಿ ವಿನಾಯಿತಿ ನೀಡಿ, ಹೀಗಾಗಿ ಆ ಸಂದರ್ಭದಲ್ಲಿ ನೀವು ನ್ಯಾಯದಲ್ಲಿ ನ್ಯಾಯಾಲಯದ ತೀರ್ಪಿಗಿಂತ ಮೊದಲೇ ಇತ್ಯರ್ಥವಾದಲ್ಲಿ ಆ ಶುಲ್ಕ ಏನಿದೆ ಎಲ್ಲರೂ ಕೂಡ ಬ್ಯಾಂಕ್ನವರು ಅದನ್ನು ವಾಪಸ್ ಪಡ್ತಾರೆ. ಅದರಲ್ಲಿ ಕೂಡ ತಮಗೆ ಬ್ಯಾಂಕಿನ ಸಾಲವನ್ನು ಕಟ್ಟುವುದರಲ್ಲಿ ಕೂಡ ತಮಗೆ ಅನುಕೂಲ ಆಗೋ ಒಂದು ಸಂಬಂಧ ಕರ್ನಾಟಕ ರಾಜ್ಯದ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ನಮ್ಮ ರಾಯಚೂರು ಜಿಲ್ಲೆಯ ಕಾನೂನು ಸೇವಾ ಪ್ರಾಧಿಕಾರ ಹಾಗೂ ನಮ್ಮ ಸಿಂಧನೂರಿನ ತಾಲೂಕಾ ಕಾನೂನು ಸೇವಾ ಪ್ರಾಧಿಕಾರ, ಈ ಎಲ್ಲ ನಮ್ಮ ಸಿಂಧನೂರಿನ ಐದು ನ್ಯಾಯಾಲಯಗಳಲ್ಲಿ ಇವತ್ತು ರಾಜಿ ಸಂಧಾನಗಳು ಆಗಿವೆ. ಇದೇ ರೀತಿ ಪ್ರತಿ ಎರಡು ತಿಂಗಳಿಗೊಮ್ಮೆ ಎರಡನೇ ಶನಿವಾರ ಇದೇ ರೀತಿಯಾದ ಪ್ರಕರಣಗಳು ಇರುತ್ತೆ. ಇದರ ಸದುಪಯೋಗವನ್ನು ಎಲ್ಲ ಕಕ್ಷಿದಾರರು ಪಡೆ ಪಡೆದುಕೊಳ್ಬೇಕಂತೇಳಿ ನಾನೊಂದು ಈ ಮಾಹಿತಿಯನ್ನು ಕೊಡುತ್ತಾ, ಇನ್ನೊಂದು ನಮ್ಮ ತಾಲೂಕಾ ನ್ಯಾಯವಾದಿಗಳ ಸಂಘದ ಪರವಾಗಿ ಪ್ರತಿ ವರ್ಷ ನಾವು ಡಿಸೆಂಬರ್ ತಿಂಗಳಲ್ಲಿ ವಕೀಲರ ದಿನಾಚರಣೆಯನ್ನು ಆಚರಣೆ ಮಾಡುತ್ತೇವೆ. ಸೊ ಆ ನಿಮಿತ್ತ ವಕೀಲರಿಗಾಗಿ ಹಲವಾರು ಕ್ರೀಡೆಗಳನ್ನು ಏರ್ಪಡಿಸಿದ್ದು, ಕ್ರಿಕೆಟು, ಕೇರಂ ಬೋರ್ಡು ಮತ್ತು ಚೆಸ್, ಹಾಗೂ ಮಹಿಳೆಯರಿಗಾಗಿ ಕೇರಂ ಬೋರ್ಡು, ಚೆಸ್ಸು, ಆಮೇಲೆ ಮ್ಯೂಸಿಕಲ್ ಚೇರು, ಆಮೇಲೆ ಜ್ಞಾಪಕ ಶಕ್ತಿ ಒಂದು ನಿಮಿಷದಲ್ಲಿ ಪರೀಕ್ಷೆ ಮಾಡುವಂಥದ್ದು, ಆ ನಂತರ ಸಂಗೀತ ಕಾರ್ಯಕ್ರಮ. ಸೊ ಈ ಎಲ್ಲ ಕ್ರೀಡೆಗಳನ್ನು ಇವತ್ತು ಏರ್ಪಡಿಸಿ ಆ ವಕೀಲ ದಿನಾಚರಣೆಯನ್ನು ಮಾಡಲಿಕ್ಕೆ ತೀರ್ಮಾನ ಆಗಿದೆ. ಹದಿನೆಂಟನೇ ತಾರೀಕು ಬುಧವಾರ ಮಧ್ಯಾಹ್ನ ಮೂರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಗೆ ವಕೀಲ ದಿನಾಚರಣೆ ಕಾರ್ಯಕ್ರಮವನ್ನು ತಾಲೂಕಾ ನ್ಯಾಯವಾದಿಗಳ ಸಂಘದಿಂದ ತೀರ್ ಮಾಡಲು ತೀರ್ಮಾನಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ವಕೀಲ ಪರಿಷತ್ತಿನ ಸದಸ್ಯರಾದಂಥ ಕೆ ಕೋಟೇಶ್ವರರಾವ್ ಬಳ್ಳಾರಿ ಅವರು ಕೂಡ ಈ ಸಂಬಂಧದಲ್ಲಿ ಭಾಗ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಮತ್ತು ನಮ್ಮ ಸಿಂಧೂರು ನ್ಯಾಯಾಲಯದ ನ್ಯಾಯಾಧೀಶ ಎಲ್ಲ ನ್ಯಾಯಮೂರ್ತಿಗಳು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಹೇಳಲಿದ್ದಾರೆ. ಆದ ಕಾರಣ ನಮ್ಮ ಸಿಂಧನೂರು ತಾಲೂಕಿನ ಎಲ್ಲ ನ್ಯಾಯವಾದಿಗಳ ಮಿತ್ರರಲ್ಲಿ ನಾನು ನಮ್ಮ ಸಂಘದ ಪರವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ಆದಷ್ಟು ಎಲ್ಲ ವಕೀಲ ಮಿತ್ರರು ನಮ್ಮ ಸಂಘದ ಮತ್ತು ವಕೀಲರ ವೈಯಕ್ತಿಕ ಘನತೆ ಮತ್ತು ಗೌರವ ನಮ್ಮ ವೃತ್ತಿಯ ಸಂಬಂಧಪಟ್ಟಂತೆ ಮುಂದಿನ ಹಲವಾರು ತೀರ್ಮಾನಗಳಿಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಕೀಲರ ಸಂಘದ ದಿನಾಚರಣೆಯ ಈ ನಡೀತೆ ಹದಿನೆಂಟನೇ ತಾರೀಕು ಇದೇ ತಿಂಗಳ ಅದನ್ನು ಯಶಸ್ವಿಗೊಳಿಸಬೇಕಂತೇಳಿ ನಾನು ಎಲ್ಲರಲ್ಲಿ ನಮ್ಮ ಸಂಘದ ಪರವಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ನ್ಯಾಯವಾದಿಗಳಾಗಿರುವಂಥ ಅಬ್ದುಲ್ ಗನಿ ಸರ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರ ವಿಚಾರಗಳನ್ನು ಕೂಡ ಕೇಳೋಣ.
ಈಗಾಗಲೇ ನಮ್ಮ ಆತ್ಮೀಯರಾದ ಎನ್ ರಾಮನಗೌಡರು ಲೋಕ ಅದಾಲತ್ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಅದೇ ರೀತಿಯಿಂದ ನನ್ನ ಅನಿಸಿಕೆ, ಈ ಲೋಕ ಅದಾಲತ್ನಿಂದ ಕಕ್ಷಿದಾರಿಗೆ ಎಷ್ಟು ಮಟ್ಟಿಗೆ ಲಾಭ ಇದೆ ಅನ್ನೋದ್ರ ಮೇಲೆ ಯಾವುದೇ ಕೇಸು ಸಿವಿಲ್ ಇರಲಿ, ಕ್ರಿಮಿನಲ್ ಇರಲಿ, ಅಥವಾ ಆಕ್ಸಿಡೆಂಟಿಂದಿರಲಿ, ಅಥವಾ ಲ್ಯಾಂಡ್ ಎಕ್ವಿಷನ್ ಇರಲಿ, ಯಾವುದೇ ಬ ಪ್ರಕರಣ ಇದ್ದಾಗ ನ್ಯಾಯಾಲಯದಲ್ಲಿ ಹಾಕಿರ್ತೀವಿ. ಆಮೇಲೆ ನ್ಯಾಯಾಲಯದಲ್ಲಿ ಯಾವುದೇ ಪ್ರಕರಣ ಹಾಕಿದಾಗ ಎರಡೂ ಕಕ್ಷಿದಾರರಲ್ಲಿ ಐತಲ್ಲ ಸಂಬಂಧಗಳು ಕಡ್ಕೊಂಡು ಹೋದಂಗೆ ಆಗಿರ್ತಾವೆ, ವೈಷಮ್ಯಗಳು ಬೆಳಿತಾವೆ. ಒಬ್ಬರು ನೋಡಿದ್ರೆ ಒಬ್ಬರ ಮುಖ ಅಸಹ್ಯವಾಗಿ ನೋಡ್ತಿರ್ತಾರೆ, ಸಿಟ್ಟಿಲಿಂದ ಮಾತಾಡ್ತಿರ್ತಾರೆ, ಸಂಬಂಧಗಳಲ್ಲಿ ಬಿರುಕು ಬಿಡ್ತದೆ. ಹೀಗಾಗಿ ಐತಲ್ಲ, ಒಂದು ಕೇಸ್ ಯಾವುದೇ ನ್ಯಾಯಾಲಯದಲ್ಲಿ ನಿರ್ಣಯ ಆಗ್ಬೇಕಂದ್ರೆ ಕನಿಷ್ಠ ಎರಡರಿಂದ ಮೂರು ವರ್ಷ ಬೇಕೇ ಬೇಕಾಗ್ತದೆ. ಯಾಕಂದರೆ ಕೆಲವು ನ್ಯಾಯಾಲಯದಲ್ಲಿ ಫಾರ್ಮಾಲಿಟೀಸ್ಗಳು ಕಂಪ್ಲೈ ಮಾಡಬೇಕಾಗ್ತದೆ. ಇಂಥ ಸಂದರ್ಭದಲ್ಲಿ ಒಂದು ವೇಳೆ ಈ ಲೋಕ ಅದಾಲತ್ನಲ್ಲಿ ಅವ್ರೈತೆಲ್ಲ ರಾಜಿ ಸಂಧಾನದ ಮುಖಾಂತರ ರಾಜಿ ಆದರೆ ಅವ್ರ ಸಂಬಂಧಗಳು ಸುಧಾರಿಸ್ತಾವೆ. ಆಮೇಲೆ ನ್ಯಾಯ ಸಿಗಬೇಕಂದ್ರೆ ಮೂರು ವರ್ಷ, ಮತ್ತು ಆ ಪ್ರಕರಣ ಒಂದು ವೇಳೆ ಏನಾದರೂ ಕೆಳ ನ್ಯಾಯಾಲಯದಲ್ಲಿ ಇತ್ಯರ್ಥವಾದರೆ ಮತ್ತೆ ಮೇಲ್ ನ್ಯಾಯಾಲಯಕ್ಕೆ ಹೋಗ್ಬೇಕಾಗ್ತದೆ. ಅಲ್ಲಿ ಇತ್ಯರ್ಥ ಆದರೆ ಮತ್ತೆ ಮೇಲ್ ನ್ಯಾಯ, ಇದೇ ರೀತಿಯಿಂದ ಹೈಕೋರ್ಟ್ಲಿಂದ ಸುಪ್ರೀಂ ಕೋರ್ಟ್ನಲ್ಲಿ ಹೋಗೋಕ್ಕೂ ಅವಕಾಶಗಳಿರ್ತಾವೆ. ಅಂದರೆ ಜಗಳಕ್ಕೆ ಕೊನೆ ಇಲ್ಲ ಅಂದಂಗೆ ಆಯಿತು. ಕೊನೆ ಯಾವಾಗ? ಸುಪ್ರೀಂ ಕೋರ್ಟ್ ತನಕ. ಅಷ್ಟೊತ್ತಿಗೆ ಒಂದು ತಲೆಮಾರು ಎರಡು ತಲೆಮಾರು ಹೋಗಿಬಿಟ್ಟಿರ್ತಾವೆ. ತಮ್ಮ ಜೀವಿತ ಅವಧಿಯಲ್ಲಿ ಅದು ಫಲ ಅನುಭವಿಸ್ಲಿಕ್ಕೆ ಅವ್ರಿಗೆ ಸಾಧ್ಯ ಆಗೋದಿಲ್ಲ, ರಿಸಲ್ಟ್ ಕಾಣಲಿಕ್ಕೆ ಸಾಧ್ಯ ಸಾಧ್ಯ ಆಗೋದಿಲ್ಲ. ಅಂಥ ಸಂದರ್ಭಗಳು ಬರ್ತಕ್ಕಂಥ ಅವಕಾಶಗಳೇ ಜಾಸ್ತಿ. ಅವೆಲ್ಲ ಅವಾಯ್ಡ್ ಮಾಡಿ ತಮ್ಮ ಜೀವಿತಾವಧಿಯಲ್ಲಿ ಏನಾದರೂ ಅವನು ಅನುಭವಿಸ್ಬೇಕಾದ್ರೆ ಈ ಸಂಧಾನದ ಮೂಲಕ ಪರಿಹರಿಸ್ಕೊಂಡ್ರೆ ಸಂಬಂಧಗಳು ಉಳಿತಾವೆ. ತಮ್ಮ ಜೀವಿತಾವಧಿಯಲ್ಲಿಯೇ ಅದ್ರದ್ದು ಬರ್ತಕ್ಕಂಥ ಲಾಭನ ಐತಲ್ಲ ಅವರು ಅನುಭವಿಸ್ಲಿಕ್ಕೆ ಒಂದು ಅವಕಾಶ ಸಿಕ್ಕಂಗೆ ಆಗ್ತದೆ. ಇದನ್ನ ಏನದ ಅಂದರೆ ಈ ಸ ರಾಜಿ ಸಂಧಾನದ ಮೂಲಕ ಆಗೋದು ಭಾಳ ಒಳ್ಳೆಯದೇ. ಯಾಕೆಂದರೆ ಸಂಬಂಧಗಳಲ್ಲಿ ಒಳ್ಳೆಯ ರೀತಿಯಿಂದಲೇ ಇರ್ತಾವೆ ಸಂಬಂಧಗಳು. ಆಮೇಲೆ ಖರ್ಚು ವೆಚ್ಚನೂ ಉಳಿತದೆ. ಆಮೇಲೆ ತಾವು ಜೀವಿತಾವಧಿಯಲ್ಲಿ ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತದೆ.
ನ್ಯಾಯವಾದಿಗಳಾದ I Sunil Kumar ಅವರು ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ನಮ್ಮ ವಾಹಿನಿ ಮೂಲಕ ತಮ್ಮ ವಿಚಾರಗಳನ್ನು ಹಂಚಿಕೊಳ್ತಿದ್ದಾರೆ.
ಎಲ್ಲ ಹಿರಿಯ ಮತ್ತು ಕಿರಿಯ ವಕೀಲರಿಗೆ ನಮಸ್ಕಾರಗಳು. ಇಂದು ನಡೆದ ಜನತಾ ನ್ಯಾಯಾಲಯದಲ್ಲಿ ಒಂದು ಸಂತೋಷದ ವಿಷಯ ಏನೆಂದರೆ, ಡೈವರ್ಸ್ಗಾಗಿ ಹಾಕಿದಂಥ ಇಬ್ಬರು ದಂಪತಿಗಳು ಇವತ್ತು ವಕೀಲರ ಮತ್ತು ನ್ಯಾಯಾಧೀಶರ ಒಂದು ಪರಸ್ಪರ ಒಂದು ಚರ್ಚೆಯ ಮೂಲಕ ಅವರಿಗೆ ಒಳ್ಳೆಯ ರೀತಿಯಿಂದ ಅವರಿಗೆ ಅದರ ಕುಟುಂಬದ ಬಗ್ಗೆ ಮಾಹಿತಿ ನೀಡಿ, ಹಾಗೆ ಮನವೊಲಿಸಿ ಅವರಿಗೆ ಒಳ್ಳೆಯ ಒಂದು ಸಚ್ಚರಿತ್ರೆ ಇರುತ್ತೆ, ಮುಂದೆ ಜೀವನ ಚೆನ್ನಾಗಿರುತ್ತೆ ಅಂತ ಎಲ್ಲ ಮನವೊಲಿಸಿ ಆ ಒಂದು ಜಂ ಜಂಟಿಯಾಗಿ ಜೀವನ ನಡೆಸಿಕೊಂಡು ಹೋದರೆ ಮುಂದಿನ ಭವಿಷ್ಯ ಒಳ್ಳೆಯದಿರುತ್ತೆ ನಿಮ್ಮದು ಅಂತ ಹೇಳಿ ಎಲ್ಲ ಮನವೊಲಿಸಿ ವಕೀಲರಾಯಿತು, ಮ ಬಾರಿನ ಅಧ್ಯಕ್ಷರಾಯಿತು, ಸದಸ್ಯರಾಯಿತು ಮತ್ತು ಎಲ್ಲ ನ್ಯಾಯಾಧೀಶರು ಒಟ್ಟುಗೂಡಿ ಅವರಿಗೆ ಮನವೊಲಿಸಿ ಅವರನ್ನು ಇಂದು ಅವರ ಕು ಮನೆಗೆ ಜಂಟಿಯಾಗಿ ಕಳಿಸಿಕೊಟ್ಟಿದ್ದು ಒಂದು ಸಂತೋಷ ವಿಷಯ ಎಂದು ಅನ್ನಿಸ್ತದೆ ನನಗೆ. ಹಾಗೂ ಹಲವಾರು ಕೇಸುಗಳಲ್ಲಿ ಭಾಗ ಭಾಗದಲ್ಲಿ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರು ಜಗಳ ಆಡಿಕೊಂಡು ಅವರ ಮನಸ್ತಾಪಗಳನ್ನೆಲ್ಲ ಇವತ್ತು ಬಗೆ ಬದಿಗೊತ್ತಿ ತಮ್ಮ ತಮ್ಮ ಆಸ್ತಿಗಳನ್ನು ತಮ್ಮ ತಮ್ಮ ಹೆಸರಲ್ಲಿ ಮಾಡಿಸ್ಕೊಳ್ಳಿಕ್ಕೆ ಒಪ್ಪಿಗೆ ಪಟ್ಟುಕೊಂಡು ಪಡೆದುಕೊಂಡಿದ್ದಾರೆ. ಈ ರೀತಿಯಾಗಿ ಆದರೆ ಸಂದರ್ಭದಲ್ಲಿ ಕುಟುಂಬಗಳ ಒಡೆಯುವ ಕಾರ್ಯಗಳು ಕಡಿಮೆ ಆಗುತ್ತೆ, ಜೀವನಗಳು ಸುಂದರವಾಗಿ ಸಂತೋಷವಾಗಿರ್ತವೆ. ಯಾಕಂದರೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಆಗಲಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲ ಕೂಡಿದ್ರೇ ಚಂದ ಅಂತ ಇರ್ತದೆ. ಒಂದು ಕುಟುಂಬ ಅಂದರೆ ಒಂದು ದೇಶ ಒಳ್ಳೆಯ ರೀತಿಯಿಂದ ರೂಪಿಸ್ತದೆ. ಆದ ಕಾರಣ ಈ ಜನತಾ ನ್ಯಾಯದ ಮೂಲಕ ಎಲ್ಲರೂ ತಾವು ತಮ್ಮ ತಮ್ಮ ಕ ಕೇಸುಗಳನ್ನು ಬ ಬಗೆಹರಿಸಿಕೊಂಡರೆ ಒಳ್ಳೆಯದಾಗುತ್ತಂತ ಈ ಮೂಲಕ ನಾನು ತಿಳಿಸೋಕೆ ಪ್ರಯತ್ನ ಮಾಡ್ತೇನೆ.
ನ್ಯಾಯವಾದಿಗಳಾಗಿರುವಂಥ ಎಸ್ ಎಚ್ ಪಿ ಖಾದ್ರಿ, ಹೈದರ್ ಖಾದ್ರಿ ವಕೀಲರು ನಮ್ಮೊಂದಿಗಿದ್ದಾರೆ. ಈ ಒಂದು ರಾಷ್ಟ್ರೀಯ ಲೋಕ ಅದಾಲತ್ ನಿಮಿತ್ತ ಈ ಒಂದು ವಿಷಯದ ಕುರಿತು ತಮ್ಮ ಅನಿಸಿಕೆಗಳನ್ನು ಕೂಡ ನಮ್ಮ ವಾಹಿನಿ ಮೂಲಕ ಹಂಚಿಕೊಳ್ಳಿ. ನಮಸ್ಕಾರ.
ಈ ಲೋಕ್ ಅದಾಲತ್ಗಳಿಂದ ಸಾಮಾನ್ಯ ಜನರಿಗೆ ಮತ್ತು ಸಾರ್ವಜನಿಕರಿಗೆ ಮುಖ್ಯವಾಗಿ ಆಗುವಂತಹ ಲಾಭಗಳು ಏನಂದರೆ, ಈಗಾಗಲೇ ಹಿರಿಯ ವಕೀಲರು ಹೇಳಿದರು, ವರ್ಷಾನುಗಟ್ಟಲೆ ಕೋರ್ಟ್ಗಳಿಗೆ ಅಲೆದಾಡಿ ಒಂದು ತಲೆಮಾರು ಹೋದ ನಂತರ ಮತ್ತೆ ಎರಡನೇ ತಲೆಮಾರಿಗೆ ಅಥವಾ ಮೂರನೇ ತಲೆಮಾರಿಗೆ ಆ ದಾವೆಯ ಲಾಭ ಅನುಭವಿಸಲು ಆಗುತ್ತಿತ್ತು. ಆದರೆ ಈ ಲೋಕ ಅದಾಲತ್ಗಳಿಂದ ಆಗುತ್ತಿರುವ ಮುಖ್ಯವಾದಂಥ ಲಾಭ ಏನಂದರೆ, ನಾವೇನು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳ ನಂತರ ಸಿಗುವಂತಹ ಲಾಭ ಈಗಲೇ ನಾವು ರಾಜಿ ಸಂಧಾನದ ಮೂಲಕ ನಮ್ಮ ನಮ್ಮ ವ್ಯಾಜ್ಯಗಳನ್ನು ರಾಜಿ ಮಾಡಿಕೊಂಡು ಅದರ ಲಾಭವನ್ನು ಅನುಭವಿಸಬಹುದು. ಮುಖ್ಯವಾದ ಈಗಾಗಲೇ ನಮ್ಮ ಆತ್ಮೀಯರಾದಂಥ I Sunil Kumar ವಕೀಲರು ಹೇಳಿದ ಹಾಗೆ, ಗಂಡ ಹೆಂಡತಿ ಮಧ್ಯದಲ್ಲಿ ಏನು ಡೈವೋರ್ಸ್ ವ್ಯಾಜ್ಯಗಳು ಇರ್ತವೆ, ಅವುಗಳು ನಾವು ಕೆಲವೊಂದು ನ್ಯೂಸ್ ಪೇಪರ್ಗಳಲ್ಲಿ ನೋಡ್ತಾ ಇರ್ತೀವಿ. ಡೈವೋರ್ಸ್ ವ್ಯಾಜ್ಯ ಹಾಕಿದ್ರೆ ಇವತ್ತು ಡೈವೋರ್ಸ್ ಸಿಕ್ಕಿದ್ದು ಹತ್ತು ಹದಿನೈದು ವರ್ಷ ನಂತರ. ಈಗ ಆತಗ ಮೂವತ್ತು ವರ್ಷ ವಯಸ್ಸಿರ್ತವ ಆ ದಂಪತಿಗಳಿಗೆ, ಮೂವತ್ತು ಮೂವತ್ತೈದು ವರ್ಷ ವಯಸ್ಸಿರುತ್ತೆ, ಅವರಿಗೆ ಡೈವೋರ್ಸ್ ಸಿಗುವವರೆಗೆ ನಲವತ್ತೈದು ಐವತ್ತು ವರ್ಷ ಆಗಿರ್ತದೆ. ಹೀಗಾಗಿ ಅದರ ಒಂದು ಏನು ಫ್ರೂಟ್ಸ್ ಇದೆ ಅದೇ ಸಿಗೋದಿಲ್ಲ. ಈಗ ನಮ್ಮ ವಕೀಲರು, ಮುಖ್ಯವಾಗಿ ವಕೀಲರ ಪಾತ್ರ ಇದರಲ್ಲಿ ಮುಖ್ಯವಾದಂಥ ಪಾತ್ರ ಏನಂದರೆ ವಕೀಲರದು ತಮ್ಮ ಕಕ್ಷಿದಾರರಿಗೆ ಮನವೊಲಿಸಿ ಅವರಿಗೆ ತಮ್ಮ ವ್ಯಾಜ್ಯವನ್ನು ಎಷ್ಟು ಜಲ್ದಿ ಆಗುತ್ತೆ ಅಷ್ಟು ಜಲ್ದಿ ರಾಜಿ ಸಂಧಾನದ ಮೂಲಕ ಅದನ್ನು ಮುಕ್ತಾಯಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಎಲ್ಲ ವಕೀಲರು. ಅದಕ್ಕೆ ನಮ್ಮ ನ್ಯಾಯಾಧೀಶರು ಸಹ ಸರಿ ಸಹಕರಿಸ್ತಾ ಇದ್ದಾರೆ. ಹೀಗಾಗಿ ಈಗ ನಮ್ಮ ಇವತ್ತು ನಮ್ಮ ಕೋರ್ಟ್ನಲ್ಲಿ ವ ದಂಪತಿಗಳು ತಮಗೆ ಡೈವೋರ್ಸ್ ಬೇಕಂತ ಏನೋ ವ್ಯಾಜ್ಯ ಹೂಡಿದರು, ಡೈವೋರ್ಸ್ ಪೆಟಿಷನ್ ಹಾಕಿದರು. ಆದರೆ ಅವರಿಗೆ ಡೈವೋರ್ಸ್ ಸಿಗಲ ಡೈವೋರ್ಸ್ ಕೊಡಲಾರದೆ ಆ ಜಾಗದಲ್ಲಿ ಅವರಿಬ್ಬರಿಗೆ ಮನವೊಲಿಸಿ ಪುನಃ ಒಂದುಗೂಡಿ ಜೀವನ ಮಾಡುವುದಕ್ಕಾಗಿ ನ್ಯಾಯಾಧೀಶರು ಮತ್ತು ವಕೀಲರು ಮನವೊಲಿಸಿ ಮತ್ತೆ ಒಂದು ಕುಟುಂಬವನ್ನು ಮತ್ತೆ ಜೋಡಣೆ ಮಾಡಿದ್ರಲ್ಲ, ಇಂತಹ ಸನ್ನಿವೇಶಗಳು ಈ ಲೋಕ ಅದಾಲತ್ಗಳಿಂದ ನಮ್ಮ ಸಮಾಜಕ್ಕೆ ಸಿಗುತ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳಬಹುದು. ಹಾಗೂ ಅದೇ ರೀತಿಯಾಗಿ ಮುಖ್ಯವಾಗಿ ಆಸ್ತಿಗಳಲ್ಲಿ ಸಂಬಂಧಪಟ್ಟಂತಹ ವ್ಯಾಜ್ಯಗಳು, ಈಗ ಎಷ್ಟೋ ವರ್ಷಗಳು ಆ ಆಸ್ತಿಗಳು ಸ್ಟೇ ಆಗಿ ನಾವು ನೋಡ್ತಾ ಇರ್ತೀವಿ, ನಗರಗಳಲ್ಲಿ ಹಳ್ಳಿಗಳಲ್ಲಿ ಎಷ್ಟೋ ಆಸ್ತಿಗಳು ಯಾರಿಗೂ ಉಪಯೋಗ ಆಗಲಾರ್ದಂಗೆ ಬೀಳು ಬಿದ್ದಿರ್ತಾವ. ಅಂತಹ ಅದು ಯಾರಿಗೂ ಉಪಯೋಗ ಇಲ್ಲ, ಯಾವ ಪಕ್ಷಗಾರಿಗೂ ಉಪಯೋಗ ಆಗೋದಿಲ್ಲ. ಆದರೆ ರಾಜಿ ಸಂಧಾನದ ಮೂಲಕ ಅದನ್ನು ಇತ್ಯರ್ಥಪಡಿಸಿಕೊಂಡ್ರೆ ಆ ಆಸ್ತಿ ಉಪಯೋಗಕ್ಕೆ ಬರುತ್ತೆ. ಹೀಗಾಗಿ ಸಾರ್ವಜನಿಕರಲ್ಲಿ, ಕಕ್ಷಿದಾರರಲ್ಲಿ ನಾವೆಲ್ಲ ವಕೀಲರಾಗಲಿ, ನ್ಯಾಯಾಧೀಶರಾಗಲಿ, ಸುಪ್ರೀಂ ಕೋರ್ಟ್ ಆಗಲಿ, ಹೈಕೋರ್ಟ್ ಆಗಲಿ ಹೇಳಿಕೊಳ್ಳೋದೇನೆಂದರೆ, ಕೇಳಿಕೊಳ್ಳೋದೇನೆಂದರೆ, ನೀವು ವರ್ಷಾನುಗಟ್ಟಲೆ ಕೋರ್ಟ್ಗಳಿಗೆ ಅಲೆದಾಡಿ ನೀವು ಹತ್ತು ಹದಿನೈದು ಇಪ್ಪತ್ತು ವರ್ಷ ನಂತರ ನಿಮಗೆ ನಿರ್ಣಯ ಸಿಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಎರಡು ಮೂರು ವರ್ಷದಲ್ಲಿ, ಒಂದು ವರ್ಷದಲ್ಲಿ ನೀವು ರಾಜಿ ಸಂಧಾನದ ಮೂಲಕ ತಮ್ಮ ತಮ್ಮ ವ್ಯಾಜ್ಯಗಳನ್ನು, ತಮ್ಮ ತಮ್ಮ ಕೇಸುಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಂಡ್ರೆ ನಿಮಗೆ ಆ ನಿಮಗೆ ಸಿಗುವಂಥ, ಯಾಕಂದರೆ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದರು, ಅದರಲ್ಲಿ ಯಾವ ಪಕ್ಷಗಾರರು ಸಹ ಸೋಲೇದಿಲ್ಲ.
ನಂತರ ಹಿರಿಯ ನ್ಯಾಯವಾದಿಗಳಾದ ಅಬ್ದುಲ್ ಗನಿ ಸಾಬ್ ವಕೀಲರು ಹಾಗೂ I Sunil ಕುಮಾರ್ ವಕೀಲರು ಮತ್ತು ಎಸ್ ಎಚ್ ಪಿ ಖಾದ್ರಿ ವಕೀಲರು ಲೋಕ್ ಅದಾಲತ್ ಕುರಿತು ಸಂಪೂರ್ಣ ಮಾಹಿತಿಯನ್ನು ನಮ್ಮ ಮಾಧ್ಯಮದ ಜೊತೆಗೆ ಹಂಚಿಕೊಂಡರು.
ನಾವು ಸೋತೀವಿ ಅನ್ನೋದು ಭಾವನೆ ಯಾರಿಗೂ ಬರೋದಿಲ್ಲ.
ಈ ಸಂದರ್ಭದಲ್ಲಿ ಹಿರಿಯ ನ್ಯಾಯವಾದಿಗಳಾದ ಎಚ್ ರಾಮನಗೌಡ ವಕೀಲರು, ತಾಲೂಕಾ ನ್ಯಾಯವಾದಿಗಳ ಸಂಘದ ಖಜಾಂಚಿಗಳಾಗಿರುವಂಥ ಶರಣಪ್ಪ ಉಮ್ಲೂಟಿ ವಕೀಲರು, ಬಸವರಾಜ್ ಮಾಲಿ ಪಾಟೀಲ್ ವಕೀಲರು, ವೆಂಕನಗೌಡ ವಕೀಲರು, ಪ್ರವೀಣ್ ಕುಮಾರ್ ವಕೀಲರು, ಹೀನಾ ಅಮ್ರೀನ್ ದೇಸಾಯಿ ವಕೀಲರು ಹಾಗೂ ಇನ್ನಿತರ ವಕೀಲರು ಉಪಸ್ಥಿತರಿದ್ದರು.
ರಾಜಿ ಸಂಧಾನ ಆದಾಗ ಇಬ್ಬರೂ ಗೆದ್ದಂಗೆ ಬರುತ್ತೆ. ಇಬ್ಬರೂ ಗೆದ್ದು ಇಬ್ಬರೂ ಅದರ ಒಂದು ಕೇಸಿನ ಉಪಯೋಗ, ಆ ರಾಜಿ ಡಿಕ್ರಿಯ ಉಪಯೋಗ ಇಬ್ಬರಿಗೂ ಆಗುತ್ತದೆ. ಹೀಗಾಗಿ ಸಾರ್ವಜನಿಕರು ಈ ಲೋಕ ಅದಾಲತ್ನ ಒಂದು ಲಾಭವನ್ನು ಎಷ್ಟು ಹೆಚ್ಚಾಗುತ್ತೋ ಅಷ್ಟು ತೆಗೆದುಕೊಳ್ಳಬೇಕೆಂದು ಈ ಸಂದರ್ಭದಲ್ಲಿ ನಾನು ಸಾರ್ವಜನಿಕರಲ್ಲಿ ಹೇಳಲು ಇಷ್ಟಪಡಿಸುತ್ತೇನೆ. ಹೀಗಾಗಿ ಈ ಆರ್ ಜೆ ನ್ಯೂಸ್ನವರು ಈ ಲೋಕ ಅದಾಲತ್ತಿಗೆ ಸಂಬಂಧಪಟ್ಟಂತೆ ಇವತ್ತು ಸಿಂಧನೂರಿನಲ್ಲಿ ನ್ಯಾಷನಲ್ ಲೋಕ ಅದಾಲತ್ ಇತ್ತು. ಹೀಗಾಗಿ ಇವತ್ತು ಆರ್ ಜೆ ನ್ಯೂಸ್ನವರು ಏನು ಲೋಕ ಅದಾಲತ್ನ ಈ ತಮ್ಮ ವಾಹಿನಿಯ ಮೂಲಕ ಏನು ಪ್ರಸಾರ ಮಾಡ್ತಿದ್ದೀರಿ, ಇದು ಒಂದು ಒಳ್ಳೆಯ ಕೆಲಸ. ಈ ಆರ್ ಜೆ ನ್ಯೂಸ್ ಮುಖಾಂತರ ನಾನು ಎಲ್ಲ ಸಾರ್ವಜನಿಕರಲ್ಲಿ ಕೇಳಿಕೊಳ್ಳೋದು ಇಷ್ಟೇ, ತಮ್ಮ ತಮ್ಮ ವ್ಯಾಜ್ಯಗಳನ್ನು ಎಷ್ಟು ಶೀಘ್ರವಾಗಿ ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಳ್ಳಲಾಗುತ್ತದೆಯೋ ತಾವು ಇತ್ಯರ್ಥಪಡಿಸಿಕೊಂಡು ಅದರ ಲಾಭಾಂಶವನ್ನು ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಪ್ರಥಮವಾಗಿ ಇಂದು ನ್ಯಾಯಾಲಯದಲ್ಲಿ ನಡೆದಂಥ ಲೋಕ ಅದಾಲತ್ತಲ್ಲಿ ಒಡೆದು ಹೋಗುತ್ತಿರುವಂಥ ಒಂದು ಕುಟುಂಬ, ಕತ್ತಲಲ್ಲಿ ಸಾಗುತ್ತಿರುವಂಥ ಒಂದು ಕುಟುಂಬನ ತಾವು ಮನವೊಲಿಸಿ ಮತ್ತೊಮ್ಮೆ ಆ ಕುಟುಂಬವನ್ನು ಒಂದಾಗಿಸಿ ಒಂದು ಕುಟುಂಬಕ್ಕೆ ಒಂದು ಮರು ಜೀವನವನ್ನು ಕೊಟ್ಟಿದ್ದೀರ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಕಾರ್ಯ ಶ್ಲಾಘನೀಯ. ಈ ವಿಷಯವಾಗಿ ನಮ್ಮ ಆರ್ ಜೆ ನ್ಯೂಸ್ ವತಿಯಿಂದ ಇಂದಿನ ಆ ಒಂದು ನ್ಯಾಯವನ್ನು ತೀರ್ಪು ನೀಡಿರುವಂಥ ನ್ಯಾಯಾಧೀಶರಿಗೂ, ಆ ಒಂದು ಕೇಸಿನ ಬಗ್ಗೆ ಇರುವಂಥ ನ್ಯಾಯವಾದಿಗಳಿಗೂ, ಜೊತೆಗೆ ಇಲ್ಲಿರುವಂಥ ಸರ್ವ ನ್ಯಾಯವಾದಿಗಳಿಗೂ ನಮ್ಮ ಆರ್ ಜೆ ನ್ಯೂಸ್ ವತಿಯಿಂದ ಧನ್ಯವಾದಗಳು ಸಲ್ಲಿಸ್ತೇನೆ. ಅದೇ ರೀತಿ ಇದೇ ಹದಿನೆಂಟಕ್ಕೆ, ಡಿಸೆಂಬರ್ ಹದಿನೆಂಟಕ್ಕೆ ನ್ಯಾಯವಾದಿಗಳ ದಿನಾಚರಣೆ ಇದೆ. ನಮ್ಮ ಆರ್ ಜೆ ನ್ಯೂಸ್ ವತಿಯಿಂದ ಮುಂಗಡವಾಗಿ ತಮ್ಮೆಲ್ಲರಿಗೂ ನ್ಯಾಯವಾದಿಗಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಮ್ಮೊಂದಿಗೆ ಬೆರೆತು ಈ ಒಂದು ಲೋಕ್ ಅದಾಲತ್ ವಿಷಯದ ಕುರಿತು ಜನರಿಗೆ ಮಾಹಿತಿ ನೀಡಿರುವಂಥ ತಮ್ಮೆಲ್ಲರಿಗೂ ಆರ್ ಜೆ ನ್ಯೂಸ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.